ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಅಣ್ಣ.
ಸರ್, ಇದು ಕ್ವಿಡ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಕ್ವಿಡ್ ನಮ್ಮದೇ ಅಣ್ಣ ಅದು.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನೇಳು ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಅಣ್ಣ ಅದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಇನ್ಸೂರೆನ್ಸು ಒಂಬತ್ತು ತಿಂಗಳಿದೆ ಅಣ್ಣ ಇನ್ನು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಮೂವತ್ತೊಂಬತ್ತು ಸಾವಿರ ಆಗಿದೆ ಅಣ್ಣ.
ಮೂವತ್ತೊಂಬತ್ತು ಸಾವಿರ ಐತೆ.
ಹಾಂ, original paint, second owner, insurance ಎಲ್ಲ ಕಟ್ಟಿ ರೆಡಿ ಇದೆ.
ಹ್ಞೂ.
ಗಾಡಿ ಚಲೋ ಇದೆ ಅಣ್ಣ. ಸ್ವಲ್ಪ ನಮಗೆ ಅಮೌಂಟ್ ತೊಂದರೆ ಆಯ್ತು ಸೇಲ್ ಮಾಡೋದು.
ಟೈರ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಟೈರ್ ಒಂದು ಎಪ್ಪತ್ತು ಎಂಬತ್ತು, ಹಾಂ, ಎಪ್ಪತ್ತೆಂಬತ್ತು ಪರ್ಸೆಂಟ್ ಇದೆ ಸರ್. ಅದು ಸರ್ ಇದೆ ಅದು.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಮೈಲೇಜು ಚೆಕ್ ಮಾಡಿಲ್ಲ ನಾನು ಅದನ್ನು.
ಗಾಡಿ ಫೀಚರ್ಸು ಒಳಗಡೆ?
ಒಳಗಡೆ ರಿವರ್ಸ್ ಕ್ಯಾಮ್ರಾ ಇದೆ.
ಹ್ಞೂ.
ಡಿಸ್ಪ್ಲೇ ಬರ್ತಲ್ಲ ಸರ್ ಅದು.
ಹ್ಞೂ ಹ್ಞೂ.
ಅದು ಅದಿದೆ. ಮತ್ತು ಇದೆ ಸೀಟ್ ಕವರು ಎಲ್ಲ ಚೆನ್ನಾಗಿದೆ ಗಾಡಿ.
ಯಾವುದೋ ಡೆಂಟು ಸ್ಕ್ರಾಚಸ್ ಹತ್ರ ಯಾವುದಿಲ್ಲ ಅಲ್ಲ?
ಏನಿಲ್ಲ ಅಣ್ಣ, ಡೆಂಟ್ ಏನು ಕೇಳಿಲ್ಲ ನನಗೆ.
ಏನಿಲ್ಲ.
ಹ್ಞೂ, ಶೋರೂಮ್ ಪೀಸ್ ಇದ್ದಂಗಿದೆ.
ಹ್ಞೂ
ನಾನು ಸರ್ವಿಸಿಂಗು ಶೋರೂಮ್ದಲ್ಲಿ ಮಾಡಿಸಿದ್ದೇನೆ.
ಹ್ಞೂ ಹ್ಞೂ ಇವಾಗ ಗಾಡಿ ಲೊಕೇಶನ್ ಇರೋದು?
ಏನಣ್ಣ?
ಲೊಕೇಶನ್ ಎಲ್ಲಿದೆ ಗಾಡಿ?
ಲೊಕೇಶನ್ ಬೈಲಹೊಂಗಲ ಡಿಸ್ಟಿಕ್ ಅಣ್ಣ ಇದು. ಕಿತ್ತೂರು ಸಮೀಪ ಆಗುತ್ತೆ, ಬೈಲಹೊಂಗಲ ಸಮೀಪ ಆಗುತ್ತೆ.
ಬೈಲಹೊಂಗಲ. ಎಷ್ಟು ಕೊಡ್ತಿದೆ ಮೈಲೇಜು?
ಮೈಲೇಜ್ ಗೊತ್ತಿಲ್ಲ ಅಣ್ಣ ನನಗದು.
ಮೈಲೇಜ್ ಗೊತ್ತಿಲ್ಲ.
ನಮ್ಗೆ ಅಷ್ಟು ಮಾಹಿತಿ ಇಲ್ಲ, ಅದು ನಮ್ಮ ಅಣ್ಣವ್ರಿಗೆ ಗೊತ್ತು. ಗಾಡಿ ಸೇಲ್ ಮಾಡೋದು ಮಾತ್ರ ನಾನೇ ಅದು.
ಹ್ಞೂ ಹ್ಞೂ ಈಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಹ್ಞೂ. ಏನು ರೇಟ್ ನೋಡೋಣ, ಜಾಸ್ತಿ ಹೇಳಲ್ಲ, ಒಂದು ಎರಡು ಅರವತ್ತು ಹೇಳ್ತೀನಿ. ಒಂದು ಎರಡೂವರೆ, ಎರಡು ನಲ್ವತ್ತು ಫೈನಲ್ ಬಂದ್ರೆ ಬಿಡೋದು.
ಒಂದು ಎರಡು ನಲವತ್ತೆರಡುವರೆ ಕೊಡ್ತೀರಾ?
ಹಾಂ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಎರಡು ಸಾವಿರದ ಹತ್ತು ಹದಿನೇಳು ಅಣ್ಣ.
ಎರಡು ಸಾವಿರದ ಹದಿನೇಳು.
ಹದಿನೇಳು ಎಂಡ್ ಇದೆ. ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ಇದೆ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿ.
ಸರಿ ಮಾಡೋಣ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಅಣ್ಣ.